ನಿಮಗೆ ಗೊತ್ತಾ, ತಂತ್ರದಲ್ಲಿ ದೇವಿ ಅಂದ್ರೆ ಹೊರಗಡೆ ಇರೋ ದೇವತೆ ಅಲ್ಲ, ನಮ್ಮೊಳಗಡೆ ಇರುವಂತ ಜೀವಾಳ. ನಮಸ್ಕಾರ. ತಂತ್ರದ ಮೂಲಕ ತಂತ್ರದ ಒಂದು ತತ್ವ ಏನಪ್ಪಾ ಅಂದ್ರೆ ಶಕ್ತಿಯ ಆರಾಧನೆ. ಶಕ್ತಿ ಅಂದ್ರೆ ಕೇವಲ ವಿದ್ಯುತ್ ಶಕ್ತಿ ಅಲ್ಲ, ಅದು ನಮ್ಮ ಉಸುರು, ನಮ್ಮ ಚೈತನ್ಯ, ನಮ್ಮ ಜೀವಾಳ. ತಂತ್ರದಲ್ಲಿ ಪ್ರತಿ ದೇವಿಗೆ ಒಂದೊಂದು ಆಂತರಿಕ ಶಕ್ತಿ ಪ್ರತೀಕ. ಕಾಳಿ ಅಹಂಕಾರವನ್ನು ನಾಶ ಮಾಡುವ, ಭಯವನ್ನು ಕಿತ್ತು ಹಾಕುವ ಶಕ್ತಿ. ತ್ರಿಪುರ ಸುಂದರಿ ಸೌಂದರ್ಯ, ಜ್ಞಾನ ಹಾಗೂ ಬ್ಯಾಲೆನ್ಸ್, ಸಮತೋಲನೆ ಕೊಡೋ ಶಕ್ತಿ. ಅದೇ ರೀತಿ ಭುವನೇಶ್ವರಿ ಅಖಂಡ ವಿಶ್ವನೇ ಒಂದು ತಾಯಿ ಅನ್ನೋ ರೀತಿ ತೋರಿಸುವಂತ ಶಕ್ತಿ. ತಂತ್ರದಲ್ಲಿ ದೇವಿ ಆರಾಧನೆ ಅಂದ್ರೆ ಅವಳನ್ನ ಹೊರಗಡೆ ಹುಡ್ಕೋದಲ್ಲ, ಆ ವಿಗ್ರಹದಲ್ಲಿ ಇದೆ ಈ ವಿಗ್ರಹದಲ್ಲಿ ಇದೆ ಅಂತ ಹುಡ್ಕೋದಲ್ಲ, ನಮ್ಮೊಳಗಡೆ ಶಕ್ತಿನ ಎಚ್ಚರಿಸೋದು. ಉದಾಹರಣೆಗೆ ಕಾಳಿ ಧ್ಯಾನ ಮಾಡಿದಾಗ ನಮ್ಮೊಳಗಿನ ಭಯಗಳು ಕರಗುತ್ತವೆ. ಆ ತ್ರಿಪುರ ಸುಂದರಿ ಜಪಿಸುವಾಗ ಮನಸ್ಸಿಗೆ ಶಾಂತಿ, ಮನೋಹರತೆ ಹಾಗೂ ಕೃಪೆ ಬರುತ್ತೆ. ಇಲ್ಲಿ ದೇವಿ ಅಂದ್ರೆ ಹೊರಗಿನ ಪ್ರತಿಮೆ ಅಥವಾ ವಿಗ್ರಹ ಅಲ್ಲ, ಅಥವಾ ಒಂದು ಫೋಟೋ ಅಲ್ಲ. ಅವಳು ಕುಂಡಲಿನಿ ಶಕ್ತಿ, ನಮ್ಮ ಬೆನ್ಮೂಳೆ ಕೆಳಗಿನ ಮೂಲಾಧಾರದಲ್ಲಿ ಮಲ್ಕೊಂಡಿರುವಂತ ಶಕ್ತಿ. ಸಾಧನೆ ಮೂಲಕ ಅವಳನ್ನ ಎಚ್ಚರಿಸಿ ಅವಳು ಪ್ರತಿ ಚಕ್ರದ ಮೂಲಕ ಏರಿ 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 ಕೊನೆಗೆ ಸಹಸ್ರಾರದಲ್ಲಿರುವಂತ ಶಿವನ ಜೊತೆ ಸೇರ್ತಾಳೆ. ಅಂದ್ರೆ ತಂತ್ರದಲ್ಲಿ ದೇವಿ ಮತ್ತು ಶಿವನ ಒಕ್ಕೂಟ. ಹೌದು, ಇದು ಬಹಳ ಆಳವಾಗಿ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ನಿಮಗೆ ಯಾವ ದೇವಿಯ ಶಕ್ತಿ ಜೊತೆ ಹೆಚ್ಚು ಸಂಬಂಧವಿದೆ ಅನ್ನೋದನ್ನ ತಿಳ್ಕೊಳ್ಬೇಕು, ಇದು ಮುಖ್ಯ. ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಸಮೃದ್ಧಿ ಅಥವಾ ಜ್ಞಾನ ಬೇಕಾದ್ರೆ ಆ ದೇವಿಯ ಸಾಧನೆ ನಿಮಗೆ ತಕ್ಕನಾದದ್ದು. ನಾನು ನಿಮ್ಮೊಳಗಿನ ಶಕ್ತಿನ ಜಾಗೃತಿಗೊಳಿಸಿ ಸೂಕ್ತ ಮಂತ್ರ ಸಾಧನೆ, ಅದರ ಜೊತೆಗೆ ಯಂತ್ರ ತಯಾರಿಸಿ ಕೊಡಬಲ್ಲೆ. ಸಂಪರ್ಕಿಸಿ ನಿಮ್ಮೊಳಗಿನ ದೇವಿಯ ಶಕ್ತಿಯನ್ನು ಎಚ್ಚರಿಸೋಣ. ನಮಸ್ಕಾರ.